ಜ್ಯೂಸಿಯಾಗಿ ಟೇಸ್ಟಿಯಾಗಿರುವಂಥ ಬಾದುಷಾನ ಇವತ್ತು ಮಾಡ್ತಾ ಇದ್ದೀವಿ. ತುಂಬ ಪರ್ಫೆಕ್ಟಾಗಿ ಮೆಷರ್ಮೆಂಟಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನೀವು ಸಹ ಇದೇ ರೀತಿ ಪರ್ಫೆಕ್ಟಾಗಿ ಬಾದುಷಾ ಮಾಡ್ತೀರಾ. ಈಗ ಯಾವ ರೀತಿ ಮಾಡೋದು ನೋಡೋಣ. ಮೊದಲು 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಬೇಕಿಂಗ್ ಪೌಡರ್ನ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಕೇಕ್ ಮಾಡೋದ್ರಲ್ಲಿ ಬಳಸ್ತೀವಿ ಇದನ್ನು. 1 ಸ್ಪೂನಷ್ಟು ತುಪ್ಪ ಅಥವಾ ಬೆಣ್ಣೆನ ಹಾಕಿ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೋಬೇಕು ಮೈದಾ ಹಿಟ್ಟಿಗೆ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಚೆನ್ನಾಗಿ ಕಲಸಿ ನಂತರ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಹೊಂದಿಸ್ಬೇಕಾಗುತ್ತೆ. ಗಟ್ಟಿಯಾಗಿ ಕಲಿಸ್ಬೇಡಿ. ಜಸ್ಟ್ ನಾವು ಇದನ್ನೆಲ್ಲ ಕೂಡಿಸ್ತಾ ಇದ್ದೀವಿ, ಒಟ್ಟಿಗೆ ಸೇರಿಸ್ತಾ ಇದ್ದೀವಿ ಅಷ್ಟೇ. ಬೆರಳುಗಳ ಸಹಾಯದಿಂದ ನಿಧಾನವಾಗಿ ಇದನ್ನು ಹೊಂದಿಸ್ತಾ ಬನ್ನಿ. ನೀರನ್ನ ಜಾಸ್ತಿ ಹಾಕಬೇಡಿ, ಜಾಸ್ತಿ ಪ್ರೆಷರ್ ಕೊಟ್ಟು ಹೊತ್ತಬೇಡಿ ಇದನ್ನು. ನೋಡಿ, ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ನಿಧಾನವಾಗಿ ಕಲಿಸ್ತಾ ಬರಬೇಕು. ಜೋಡಿಸ್ಬೇಕಷ್ಟೇ. ಚಪಾತಿ ಕಲಿಸ್ಬೇಕಾದ್ರೆ ಯಾವ ರೀತಿ ಪ್ರೆಷರ್ ಕೊಟ್ಟು ಕಲಿಸ್ತೀವಿ ಆ ರೀತಿ ಮಾಡಬಾರ್ದು. ಈ ರೀತಿ ಜಸ್ಟ್ ಹೊಂದಿಸ್ತಾ ಇದ್ದೀವಿ. ಯಾಕೆ ಅನ್ನೋದನ್ನು ಮುಂದೆ ನಾನು ನಿಮ್ಗೆ ಹೇಳ್ತೀನಿ. ಈ ರೀತಿ ಒಂದ್ಸಾದ್ಮೇಲೆ ಇದನ್ನು ಪ್ಲೇಟ್ನ ಮುಚ್ಚಿ ಅರ್ಧ ಗಂಟೆ ಹಾಗೆ ಇಡಬೇಕು. ಈಗ ಪಾಕ ಮಾಡ್ಕೊಳ್ಳೋಣ. 1 ಕಪ್ಪಷ್ಟು ಸಕ್ಕರೆ ಹಾಕಿ ಇದಕ್ಕೆ ನಾವು 1/4 ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀವಿ. 1 ಕಪ್ ಸಕ್ಕರೆಗೆ 1/4 ಕಪ್ಪಷ್ಟು ನೀರು ಹಾಕಿ ನಂತರ ಇಲ್ಲಿ ನಾನು 1 ಟೀ ಸ್ಪೂನಷ್ಟು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. 2ರಿಂದ 3 ಏಲಕ್ಕಿ ಹಾಕಿ ಸ್ವಲ್ಪ ಕೇಸರಿನ ಯೂಸ್ ಮಾಡ್ತಾ ಇದ್ದೀನಿ. ಇದರ ಬದಲಾಗಿ ನೀವು ಫುಡ್ ಕಲರ್ನು ಸಹ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಹಾಕ್ತಾ ಇದ್ದೀನಿ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಕೇಸರಿ ಕಲರ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆಳೆ ಪಾಕ ಬರಬೇಕು, ಆ ರೀತಿ ತೆಕ್ಕೋಬೇಕಾಗತ್ತೆ. ಪಾಕನ ಚೆಕ್ ಮಾಡ್ತಾಯಿರಿ ಅವಾಗವಾಗ ಮಧ್ಯದಲ್ಲಿ. ನೋಡಿ, ಈ ರೀತಿ ಒಂದೆಳೆ ಬರಬೇಕು, ಆ ರೀತಿ ಪಾಕನ ತೆಕ್ಕೊಬಿಟ್ಟು ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಎಳೆ ಪಾಕ ಬರಬೇಕು. ಬಂದಿಲ್ಲ ಅಂದರೆ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ. ಈಗ ಫ್ಲೇಮ್ನ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿ ಪಕ್ಕಕ್ಕೆ ಇಟ್ಕೋಬೇಕು. ಈಗ ಮೈದಾ ಹಿಟ್ಟನ್ನು ನೆನೆಯೋದಕ್ಕೆ ಇಟ್ಟಿದ್ವಲ್ಲ, ಇದನ್ನು ತಗೊಂಡು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋಬೇಕು. ಒಳಗೆ ನೋಡಿ ಟೆಕ್ಸ್ಚರ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇರಬೇಕು. ಇದನ್ನು ನಾವು ಜೋಡಿಸಿದ್ದೀವಿ. ಈ ರೀತಿ ಇದ್ದರೆ ಪಾಕ ಚೆನ್ನಾಗಿ ಕುಡಿಯುತ್ತೆ. ನೀವು ಪ್ರೆಸ್ ಮಾಡಿ ಚಪಾತಿ ಹಿಟ್ಟು ಕಲಿಸ್ದಾಗೆ ಕಲಿಸಿದ್ರೆ ಪಾಕ ಒಳಗಡೆ ಹೋಗೋದಿಲ್ಲ, ಬಾದುಷ ಚೆನ್ನಾಗಿ ಬರೋದಿಲ್ಲ. ಉಂಡೆಗಳನ್ನು ಮಾಡಿ ತೊಗೋತಾ ಇದ್ದೀನಿ ನೋಡಿ. ನಿಂಬೆಹಣ್ಣು ಗಾತ್ರದಷ್ಟು ಉಂಡೆನ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವಿನ್ನ ದೊಡ್ಡ ಸೈಜು ಸಹ ಮಾಡ್ಬೋದು. ಉಂಡೆ ಮಾಡಬೇಕಾದ್ರೂ ತುಂಬ ಜಾಸ್ತಿ ಪ್ರೆಷರ್ ಕೊಡಬೇಡಿ. ಜಸ್ಟ್ ಅದನ್ನು ಕಿತ್ತು ಕಿತ್ತು ಲೈಟಾಗಿ ರೌಂಡ್ ಮಾಡಿ ಹಾಕಬೇಕು. ಈಗ ಇದನ್ನು ಎರಡು ಕೈಯಲ್ಲಿ ಲೈಟಾಗಿ ಪ್ರೆಸ್ ಮಾಡಿ, ತುಂಬ ಜಾಸ್ತಿ ಪ್ರೆಸ್ ಮಾಡಬೇಡಿ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಸ್ವಲ್ಪ ಹೋಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬೆರಳಿನ ಸಹಾಯದಿಂದ ಮಾಡಿದ್ರೆ ಆಗುತ್ತೆ. ನೀವು ತಮ್ಮ ಸಹಾಯದಿಂದ ಸಹ ಮಾಡ್ಬೋದು. ಹೆಬ್ಬೆರಳಿನ ಸಹಾಯದಿಂದ ಲೈಟಾಗಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಲೈಟಾಗಿ ಹೋಲ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಬಾದುಶಾಹಿಗಳನ್ನು ಮಾಡಿ ಇಟ್ಕೋತಾ ಇದ್ದೀನಿ. ಸನ್ಫ್ಲವರ್ ಆಯಿಲ್ನ ಕಾಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ನೋಡಿ ಇಲ್ಲಿ ಲೈಟಾಗಿ ಬಿಸಿಯಾಗಿರಬೇಕು, ಉಗುರು ಬೆಚ್ಚಗಿರಬೇಕು ಎಣ್ಣೆ ನಮಗಿಲ್ಲಿ. ನೋಡಿ, ಈ ರೀತಿ ಒಂದು ಹಿಟ್ಟನ್ನು ಹಾಕಿದ್ರೆ ನಿಧಾನಕ್ಕೆ ಮೇಲೆ ಬಂದಿದೆ. ಈಗ ನಾವು ಹಾಕ್ತಾಯಿದ್ದೀವಿ, ಎಲ್ಲದನ್ನು ಹಾಕ್ತಾಯಿದ್ದೀವಿ. ಎಣ್ಣೆ ಇಲ್ಲಿ ಬಿಸಿ ಇಲ್ಲ, ತುಂಬ ಸುಡ್ತಾ ಇರೋ ಎಣ್ಣೆಗೆ ಹಾಕಬಾರ್ದು. ಈ ರೀತಿ ಬೆಚ್ಚಗಿರೋ ಅಂಥ ಎಣ್ಣೆಗೆ ಹಾಕಬೇಕಾಗತ್ತೆ. ನೋಡಿ, ಎಲ್ಲದನ್ನು ಹಾಕಿದ್ದೀನಿ, ಯಾವುದು ಸಹ ಮೇಲೆ ಬರ್ತಾ ಇಲ್ಲ. ನಿಧಾನಕ್ಕೆ ಬಬಲ್ಸ್ ಬರ್ತಿದೆ, ನಿಧಾನವಾಗಿ ಇದು ಮೇಲೆ ಬರಬೇಕು, ತಿರುಗಿಸೋದಕ್ಕೆ ಹೋಗಬೇಡಿ, ಅದಾಗದೇ ನಿಧಾನವಾಗಿ ಮೇಲೆ ಬರುತ್ತೆ. ನೋಡಿ, ಈ ರೀತಿ ಮೇಲೆ ಬಂದಿದೆ ನೋಡಿ. ಈಗ ಇದನ್ನು ಉರಿನ ನಾವಿಲ್ಲಿ ಲೋ ಫ್ಲೇಮಲ್ಲೇ ಇಟ್ಟಿದ್ದೀವಿ, ಕಡಿಮೆ ಉರಿಲಿ ಇದನ್ನು ಮಾಡ್ತಾಯಿದ್ದೀವಿ. ಈ ಪ್ರೋಸೆಸ್ನೆಲ್ಲ ನಾವು ಕಡಿಮೆ ಉರಿಲೇ ಮಾಡ್ತೀವಿ. ಮೇಲೆ ಬಂದಾದಮೇಲೆ ನೀವು ಆಗಾಗ ಮೀಡಿಯಮ್ ಉರಿಗೆ ತೊಗೊಬರಬೇಕು, ಒಂದೆರಡು ನಿಮಿಷ ಮತ್ತೆ ಲೋ ಫ್ಲೇಮಿಗೆ ಹೋಗಬೇಕು. ಆ ರೀತಿಯೇ ಬೇಯಿಸಬೇಕಾಗುತ್ತೆ. ಬಾದುಷಾ ಮಾಡಬೇಕಾದ್ರೆ ಕೆಲವೊಂದು ಟೆಕ್ನಿಕ್ಸ್ನ ಯೂಸ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇದನ್ನು ನಿಧಾನಕ್ಕೆ ಎರಡೂ ಕಡೆಯೂ ತಿರುಗಿಸ್ತಾ ಬೇಯಿಸ್ತಾ ಇದ್ದೀನಿ. ಸ್ಪೂನಿಂದ ನಾವು ಇದನ್ನು ತಿರುಗಿಸ್ಕೊತಾ ಇದ್ದೀವಿ ನೋಡಿ ಈ ರೀತಿ. ಅಥವಾ ಒಂದು ಚಿಕ್ಕ ಸ್ಟಿಕ್ಕಿಂದ ಸಹ ನೀವು ಇದನ್ನು ತಿರುಗಿಸ್ತಾ ಬೇಯಿಸ್ಬೋದು. ಕಲರ್ ಚೇಂಜ್ ಆಗಿದೆ ನೋಡಿ, ಬಬಲ್ಸ್ ಇಲ್ಲಿ ಎಣ್ಣೆಯಲ್ಲಿ ಗುಳ್ಳೆಗಳು ಬರ್ತಿದೆಯಲ್ಲ, ಇದೆಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಹೀಗಿದ್ದಾಗ ಇದು ಬೆಂದಿದೆ ಅಂತ ಅರ್ಥ, ಕಲರ್ ಸಹ ಚೇಂಜ್ ಆಗಿದೆ. ಈಗ ಇದನ್ನು ತೆಗೆದುಬಿಟ್ಟು ಡೈರೆಕ್ಟಾಗಿ ನಾವು ಪಾಕದಲ್ಲಿ ಹಾಕ್ತೀವಿ. ಪಾಕ ಇಲ್ಲಿ ಸ್ವಲ್ಪ ಬಿಸಿ ಇರಬೇಕು, ಬೆಚ್ಚಗಿರುವಂಥ ಪಾಕ ಬೇಕು ನಮಗೆ. ಅಟ್ಲೀಸ್ಟ್ ಪಾಕ ತಣ್ಣಗಾಗಿದ್ದರೆ ಬಿಸಿ ಮಾಡಿಬಿಟ್ಟು ಹಾಕಿ. ನೋಡಿ, ನಾನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಪಾಕ ಮಾಡಿಟ್ಟು ಸ್ವಲ್ಪ ತಣ್ಣಗಾಗಿತ್ತು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಅನಂತರ ಇದನ್ನು ಹಾಕೋತಾ ಇದ್ದೀನಿ. ಹಾಕಿ ಇದನ್ನು ಈ ರೀತಿ ಸೋಕ್ ಮಾಡಬೇಕಾಗತ್ತೆ. ಪಾಕನ ಮೇಲೂ ಸಹ ಹಾಕಿ ಸ್ವಲ್ಪ ಹೊತ್ತು ಮುಳುಗಿಸಿ ಒಂದು 5 ನಿಮಿಷ ನಾವಿದನ್ನು ಹೀಗೆ ಬಿಡಬೇಕು. 5ರಿಂದ 8 ನಿಮಿಷ ಹೀಗೆ ಬಿಟ್ಟು ತೆಗೆದ್ಬಿಟ್ಟು ಇಟ್ಕೋಬೇಕು. ಪರ್ಫೆಕ್ಟಾಗಿರುವಂಥ ಬಾದುಷಾ ರೆಡಿಯಾಗಿದೆ. ಇದನ್ನೆಲ್ಲ ತೆಗೆದು ನಾನು ಸರ್ವ್ ಔಟ್ ಮಾಡ್ತಾಯಿದ್ದೀನಿ. ನೀವು ಸಹ ಈ ಟಿಪ್ಸನ್ನು ಪಾಲಿಸಿ ಮಾಡೋದ್ರಿಂದ ಇಷ್ಟೇ ಪರ್ಫೆಕ್ಟಾಗಿ ಮಾಡ್ಬೋದು. ಈ ಬಾದುಷಾ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thanks for watching.